Hi hello friends, welcome to Kumari Shetty vlogs. ಎಲ್ಲರೂ ಹೇಗಿದ್ದೀರಾ? ಹೈ ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸೊ ಈಗ ಆಲ್ರೆಡಿ ಆ ತಮ್ನೇಲ್ ನೋಡಿರ್ತೀರ ಏನು ಮಾಡ್ತಾ ಇದ್ದೀನಿ ಅಂತ, ಸೊ ಗೊತ್ತಾಗಿರುತ್ತೆ. ಸೊ ನಾನಿವತ್ತು ತವರೆ ಬೀಜ, ತವರೆ ಬೀಜ ಅಂದರೆ ಕಮಲದ ಬೀಜ, ಅದನ್ನು ಹೇಗೆ ತಿನ್ನೋದು ಮತ್ತು ಎಷ್ಟು ಪ್ರಮಾಣದಲ್ಲಿ ತಿನ್ನಬೇಕು ಮತ್ತು ಅದರಿಂದ ಏನು ಯೂಸ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ತವರೆ ಬೀಜನ ಮಕ್ಕಾನ್ ಅಂತಾರೆ ಮತ್ತು ಲೋಟಸ್ ಶೀಡ್ಸ್ ಕೂಡ ಅಂತಾರೆ. ಸೊ ಅದು ಮೋರು ಮತ್ತು ಬಿಗ್ ಬಜಾರು, ರಿಲಯನ್ಸು, ನಾರ್ಮಲ್ ಶಾಪು ಮತ್ತು ಡ್ರೈ ಫ್ರೂಟ್ಸ್ ಅಂಗಡಿ ಇರುತ್ತಲ್ವ, ಸೊ ಎಲ್ಲ ಕಡೆ ಶಾಪಲ್ಲೂ ಸಿಗುತ್ತೆ. ಸೊ ಇದನ್ನು ಯಾಕೆ ತಿನ್ನಬೇಕು, ಇದರಲ್ಲಿ ಏನಿರುತ್ತೆ ಅಂತ ಕೂಡ ಹೇಳ್ತೀನಿ. ಇದರಲ್ಲಿ ಕ್ಯಾಲ್ಸಿಯಂ ತುಂಬ ಇರುತ್ತೆ ಮತ್ತು ಯಾರಿಗೆಲ್ಲ ಕ್ಯಾಲ್ಸಿಯಂ ಕಡಿಮೆ ಇರುತ್ತಲ್ವ, ಸೊ ಮಕ್ಳುಗಳಿಗೆ ಕ್ಯಾಲ್ಸಿಯಂ ಕಡಿಮೆ ಇರುತ್ತೆ, ಸೊ ಅಂಥವ್ರಿಗೆ ಮಕಾನನ ಕೊಡ್ಬೋದು. ಮತ್ತು ಸೊಂಟ ನೋವು ಇರುತ್ತಲ್ವ, ಸೊಂಟ ನೋವು ಇರುತ್ತೆ ಮತ್ತು ಕಾಲು ನೋವು ಆ ಥರ ಎಲ್ಲ ಇರುತ್ತೆ, ಅವ್ರಿಗೂ ತುಂಬ ಒಳ್ಳೆಯದು. ಮತ್ತು ಹಾರ್ಮೋನ್ ಇನ್ಬ್ಯಾಲೆನ್ಸ್, ಕೆಲವರಿಗೆ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗುತ್ತೆ, ಅವ್ರಿಗೂ ಕೂಡ ತುಂಬ ಒಳ್ಳೆಯದು. ಮತ್ತು ತೂಕ ಕಡಿಮೆ ಮಾಡೋದಕ್ಕೂ ಯೂಸ್ಫುಲ್ ಆಗುತ್ತೆ ಇದು. ಸೊ ಇದನ್ನು ಹೇಗೆ ಸೇವಿಸಬೇಕು ಅಂತ ಹೇಳ್ತೀನಿ ಮತ್ತು ಎಷ್ಟು ಪ್ರಮಾಣದಲ್ಲಿ ಸೇವಿಸಬೇಕು ಅಂತ ಕೂಡ ಹೇಳ್ತೀನಿ. ಇದು ಸ್ವಲ್ಪ ಜನಕ್ಕೆ ನಿದ್ದೆ ಬರ್ತಾ ಇರಲ್ಲ, ಸೊ ಏನು ಮಾಡಿದ್ರು ನಿದ್ದೆ ಬರಲ್ಲ, ಏನು ಮಾಡ್ತಾರೆ, ಸ್ಲೀಪಿಂಗ್ ಟ್ಯಾಬ್ಲೆಟ್ ತೊಗೊತಾರೆ. ಸೊ ಅಂಥವ್ರಿಗೆ ಇದು ಸರಿಯಾದ ರೀತಿಲಿ ತಿಂದರೆ ಅದು ಅವ್ರಿಗೂ ಕೂಡ ತುಂಬ ಒಳ್ಳೆಯದು. ಸೊ ಇದನ್ನು ದಿನಕ್ಕೆ ಒಂದು ಕೈ ಹಿಡಿ, ಇಲ್ಲ ಎರಡು ಕೈ ಹಿಡಿ, ಇಲ್ಲ ಅಂದರೆ ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ ತಿಂದರೆ ಒಳ್ಳೆಯದು. ಸೊ ಇದನ್ನು ಮಕ್ಳಿಗೆ ಕೊಡಬೇಕಾದ್ರೆ ಇದನ್ನು ರೋಸ್ಟ್ ಮಾಡಬೇಕು. ರೋಸ್ಟ್ ಮಾಡಿ ಬೆಲ್ಲದ ಪಾಕ ಜೊತೆನಾದರೂ ಕೊಡ್ಬೋದು, ಮತ್ತು ಒಬ್ಬೊಬ್ಬರು ಖಾರ ಮಸಾಲ ಹಾಕ್ಕೊಡ್ತಾರೆ, ಅದನ್ನು ಕೊಡ್ಬೋದು. ಈಗ ಕಡಲೆ ಬೀಜ, ಕಡಲೆಕಾಳು ಎಲ್ಲ ಹೆಂಗೆ ರೋಸ್ಟ್ ಮಾಡಿ ತಿಂತೀವಿ ಅದೇ ರೀತಿ ತಿನ್ಬೋದು ಇದನ್ನು ಕೂಡ. ಸೊ ಇದನ್ನು ಹಾಲಿನ ಜೊತೆನೂ ತಿನ್ಬೋದು. ಸೊ ಹಾಲಿನ ಜೊತೆ ತಿನ್ನೋದ್ರಿಂದ ಕ್ಯಾಲ್ಸಿಯಂ ಕೊರತೆ ಇರುವುದಿಲ್ಲ, ಏಕೆಂದರೆ ಹಾಲು ಕೂಡ ಕ್ಯಾಲ್ಸಿಯಂ ಅಲ್ವಾ. ಸೊ ಇದನ್ನು ತುಂಬ ಒಳ್ಳೆಯದು, ಎರಡು ಕ್ಯಾಲ್ಸಿಯಂ ಇರೋದ್ರಿಂದ ಕ್ಯಾಲ್ಸಿಯಂ ಕೊರತೆ ಬರೋದಿಲ್ಲ. ಮತ್ತು ಎಲುಬುಗಳು ಕೂಡ ತುಂಬ ಸ್ಟ್ರಾಂಗ್ ಆಗುತ್ತೆ. ಸೊ ಹಾಲಿನ ಜೊತೆ ಯಾವ ಥರ ತಿನ್ನಬೇಕಂದ್ರೆ ಫಸ್ಟು ಹಾಲು ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಕಲ್ಸಕ್ಕರೆ ಹಾಕೊಳ್ಳೋದಾದ್ರೆ ಕಲ್ಸಕ್ಕರೆ ಹಾಕ್ಕೋಬೋದು, ಇಲ್ಲ ಬೆಲ್ಲ ಹಾಕೊಳ್ಳೋದಾದರೆ ಬೆಲ್ಲ ಹಾಕ್ಕೋಬೋದು. ಇದ್ರ ಜೊತೆ ಬಿಳಿ ಎಳ್ಳು ಕೂಡ ಆ್ಯಡ್ ಮಾಡ್ಬೋದು ನಿಮಗೆ ಬೇಕು ಅಂದರೆ. ಬಿಳಿ ಎಳ್ಳು ಕೂಡ, ಅದು ಬಿಳಿ ಎಳ್ಳಲ್ಲೂ ಕೂಡ ಕ್ಯಾಲ್ಸಿಯಂ ಇರುತ್ತೆ. ಸೊ ಇದನ್ನು ನೈಟ್ ಟೈಮಲ್ಲಿ ಕುಡಿಬೋದು. ಮಲಗೋ ಮುಂಚೆ ಕುಡಿದ್ರೆ ನಿದ್ರೆ ಚೆನ್ನಾಗಿ ಬರುತ್ತೆ, ಕ್ಯಾಲ್ಸಿಯಂ ಕೊರತೆಯೂ ಕೂಡ ಕಡಿಮೆ ಆಗುತ್ತದೆ. ಸೊ ಇದನ್ನು 15 ಡೇಸ್ ಕುಡಿದು ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಯಾವ ಥರ ಅಂತನ. ಇದನ್ನು ವೆಯ್ಟ್ ಲಾಸ್ ಇರೋರು ಸಹ ಕುಡಿಬೋದು. ಮತ್ತು ಇದನ್ನು ಮಲಗೋಕ್ಕಿಂತ ಮುಂಚೆನೇ ಕುಡಿಬೇಕು ಅಂತ ಏನಿಲ್ಲ, ನೀವು ಯಾವಾಗ ಬೇಕಾದ್ರೂ ಸಹ ಕುಡಿಬೋದು. ಸೊ ಏನೇ ಆದ್ರೂ ಎಷ್ಟು ತಿನ್ಬೇಕು ಅಷ್ಟೇ ತಿನ್ನಬೇಕು. ಏನೇ ಸ್ವೀಟ್ ಆಗಲಿ ಏನೇ ಆದರೂ ಜಾಸ್ತಿ ತಿಂದರಷ್ಟು ವಿಷ ಅಂತಾರಲ್ವ. ಸೊ ಒಂದು ಗಾದೆ ಇದೆ, ಏನೇ ಆದ್ರೂ ಲಿಮಿಟಲ್ಲಿ ತಿನ್ನಬೇಕು ಅಂತನ. ಸೊ ನೀವು ಮಕ್ಳಿಗೆ ಕೊಡೋದಾದರೆ ದಿನಕ್ಕೆ ಒಂದು 6-7 ಕೊಡಿ ಸಾಕು. ಸೊ ಮಕ್ಳುಗಳು ತುಂಬ ಇಷ್ಟಪಡ್ತಾರೆ, ಯಾಕೆಂದರೆ ನನ್ನ ಮಗಳು ಕೂಡ ತುಂಬ ಇಷ್ಟಪಡ್ತಾಳೆ. ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಯಾವ ಥರ ಮಾಡೋದಂತ ನಾನು ಸ್ವೀಟ್ ಮಾಡ್ತಾಯಿದ್ದೀನಿ. ಬೆಲ್ಲದ್ದು ಪಾಕ ತೆಕ್ಕೊಂಡು ಮಾಡ್ತೀನಿ, ಯಾಕೆಂದರೆ ನನ್ನ ಮಕ್ಕಳು ಸ್ವಲ್ಪ ಖಾರದಲ್ಲಿ ತಿನ್ನೋದು ಕಡಿಮೆ. ಸೊ ಒಂದು ಸತಿ ಬೆಲ್ಲದಲ್ಲಿ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಮೊದಲನೇದಾಗಿ ಒಂದು ತವಾ ಇಟ್ಕೊತಿದ್ದೀನಿ.
ಸೊ ಈಗ ಮಕ್ಕಳಿಗೆ ಜಂಕ್ಸ್ ಫುಡ್ಡು ಆ ಥರ ಎಲ್ಲ ಇರುತ್ತಲ್ವ, ಸೊ ಅದ್ರ ಕೊಡೋ ಬದಲು ಸ್ಕೂಲ್ಗೆ ಬಂದಾದಮೇಲೆ ಪಾಪ ಅವ್ರಿಗೆ ಏನಾದ್ರು ಸ್ನ್ಯಾಕ್ಸ್ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಸೊ ಆ ಟೈಮ್ಗಳಲ್ಲಿ ನೀವು ಈ ಥರ ಮಾಡಿಕೊಟ್ರೆ ಅವ್ರಿಗೂ ಹೆಲ್ತಿಗೂ ಒಳ್ಳೆಯದಾಗಿರುತ್ತೆ. ಮತ್ತು ಅವರು ಒಂದು ಸ್ವಲ್ಪ ಸ್ವೀಟ್ ಆಗಲಿ, ಇಲ್ಲ ಖಾರ ಇಷ್ಟಪಡೋರು ಖಾರ ಮಸಾಲ ಹಾಕ್ಕೊಡೋದ್ರಿಂದ ಸೊ ಅವ್ರಿಗೂ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಜನಕ್ಕೆ ಹಸಿವು ಜಾಸ್ತಿನೇ ಆಗ್ತಿರುತ್ತೆ, ಅಂದರೆ 3 ಟೈಮ್ ಕೂಡ ತಿಂದ್ರೂ ಕೂಡ ಅವರಿಗೆ ಹಸಿವು ಜಾಸ್ತಿ ಆಗ್ತಿರುತ್ತೆ. ಸೊ ಅವರು ಸೆಂಟ್ರಲ್ಲಿ ಕೂಡ ಇದನ್ನು ತಿನ್ಬೋದು. ಇದು ತಿನ್ನೋದ್ರಿಂದ ಹಸಿವು ಸಹ ಕಡಿಮೆ ಆಗುತ್ತೆ, ಹಸಿವು ಜಾಸ್ತಿ ಆಗಲ್ಲ. ಸೊ ಇದನ್ನು ಸ್ನ್ಯಾಕ್ಸ್ ಟೈಮ್ ಕೂಡ ತಿನ್ಬೋದು, ಈಗ ಟೀ ಜೊತೆಗೆ ಅದನ್ನು ಕೂಡ ತಿನ್ಬೋದು. ಸೊ ಸ್ವಲ್ಪ ಜನ ಏನು ಮಾಡ್ತಾರೆ, ಮಾರ್ನಿಂಗ್ ಎದ್ದು ಬೇಗ ಬೇಗ ಆಫೀಸ್ಗೆ ಹೋಗ್ಬೇಕಲ್ಲ ಅಂತನ ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಓಡೋಗ್ಬಿಡ್ತಾರೆ. ಸೊ ಅಂಥವರು ಸೆಂಟ್ರಲ್ಲಿ ಇದನ್ನು ತಿಂದರೆ ಸ್ವಲ್ಪ ಹಸಿವು ಕಡಿಮೆ ಆಗುತ್ತೆ. ಸೊ ನಾನಿವಾಗ ಎರಡು ಬೌಲ್ ಹಾಕೋತಿದ್ದೀನಿ, ಯಾಕೆ ಅಂದರೆ ನಮ್ಮ ಪಾಪು ಇಬ್ಬರು ಇದ್ದಾರಲ್ವ, ಸೊ ಅದಕ್ಕೆ ನಾನು 2 ಬೌಲ್ ಹಾಕೋತಾ ಇದ್ದೀನಿ. ನೋಡಿ, 2 ಬೌಲ್ ಹಾಕೋತಿದ್ದೀನಿ. ಏನಕ್ಕೆ ಅಂದರೆ ಇದೇನು 2 ಬೌಲ್ ಹಾಕ್ಕೊಂಡ್ರೆ ಇನ್ನು ಒಂದು 4-5 ಡೇಸ್ ಬರುತ್ತೆ ಅಷ್ಟೇ. ಸೊ ಅವರು ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ನಮ್ಮ ಚಿಕ್ಕವಳಂತೂ ಸಹ ತುಂಬ ಇಷ್ಟಪಡ್ತಾಳೆ ಇದನ್ನು, ದೊಡ್ಡವಳು ಅಷ್ಟು ಇಷ್ಟಪಡಲ್ಲ. ಸೊ ಅದಕ್ಕೋಸ್ಕರ ಅವ್ರಿಗೆ ರೋಸ್ಟ್ ಮಾಡಿ ಬೆಲ್ಲದಲ್ಲಿ ಇದು ಮಾಡಿಕೊಡೋಣ ಅಂತ ಮಾಡ್ತಾ ಇರೋದು. ಸೊ ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸೊ ನೀವು ಬೇಕಾದರೆ ಇದನ್ನು ರೋಸ್ಟ್ ಮಾಡೋಕ್ಕೂ, ಮಖಾನ ರೋಸ್ಟ್ ಮಾಡೋಕ್ಕೂ ಸಹ ತುಪ್ಪ ಹಾಕ್ಕೋಬೋದು. ನೀವು ಬೇಕಂದರೆ ತುಪ್ಪ ಕೂಡ ಹಾಕ್ಕೋಬೋದು. ನಾನು ಇದನ್ನು ಬೆಲ್ಲ ಪಾಕದೊಳಗಡೆ ತುಪ್ಪ ಹಾಕೋತೀನಿ. ಸೊ ನೀವು ಬೇಕಂದರೆ ಇದನ್ನು ಮಖಾನ ಹುರಿಬೇಕಾದ್ರೂ ಕೂಡ ತುಪ್ಪ ಆ್ಯಡ್ ಮಾಡ್ಕೋಬೋದು. ಸೊ ಇದನ್ನು ಕ್ರಿಸ್ಪಿಯಾಗಿ ನಾನು ಡಿಮಾರ್ಟಲ್ಲಿ ತೊಗೊಂಬಂದಿದ್ದು ಮಖಾನ. ಸೊ ಇದೊಂದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಎಷ್ಟು 100 ಗ್ರಾಮೇನೆ 270 ಏನೋ ಸಮಥಿಂಗ್ ಏನೋ ಇತ್ತು. ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ಆದರೂ ಒಳ್ಳೆಯದು, ಹೆಲ್ತಿಗೆ ತುಂಬ ಒಳ್ಳೆಯದು. ಯಾಕೆಂದರೆ ಕ್ಯಾಲ್ಸಿಯಂ ಎಲ್ರಿಗೂ ಸ್ವಲ್ಪ ಕೊರತೆ ಜಾಸ್ತಿ ಇರುತ್ತೆ. ಸೊ ಅದರಿಂದನ ತೊಗೊಂಬಂದು ಮಕ್ಕಳಿಗಂತೂ ತುಂಬ ಕೊಡಿ. ಮತ್ತು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಇರ್ತೀರಲ್ವ, ಸೊ ಅಂಥವ್ರು ಕೂಡ ತಿನ್ನಿ. ಮತ್ತು ಹಸಿವು ಈಗ ಬೇಗ ಹೋಗ್ತಿರ್ತೀರ ಆಫೀಸ್ಗೆ, ಸೊ ತಿನ್ನೋಕ್ಕಾಗಲ್ಲ. ಸ್ನ್ಯಾಕ್ಸ್ ಒಂದು 11 o'clock ಹಂಗೆ ತಿಂದರೂ ಕೂಡ ಒಂದು ಸ್ವಲ್ಪ ರಿಲೀಫ್ ಆಗುತ್ತೆ. ಸೊ ಅಂಥವ್ರು ತಿನ್ನಿ. ಇದನ್ನು ಒಂದು 5 ಮಿನಿಟ್ಸ್, ಒಂದು 5 ಮಿನಿಟ್ಸ್ ಆಗುತ್ತೆ. ಸ್ಲೋ ಮಾಡ್ಕೊಂಡೇ, ಗ್ಯಾಸ್ ಸ್ಲೋ ಮಾಡ್ಕೊಂಡೇ ಹುರಿಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಬೇಗ. ಸೊ ನೋಡಿ, ನಾನು ಈ ಥರ ಹುರ್ಕೋತಾ ಇದ್ದೀನಿ. ಸೊ ಇದು ಒಂಥರ <laughs> ಒಂದು ಆಟ ಆಡೋದೊಂದು ಬಾಲ್ ಬರುತ್ತಲ್ವ, ಸೊ ಆ ಥರ ಇದೆ ಇದು. ನನ್ನ ಮಗಳು ಇದನ್ನು ಪುರಿ, ಕಡಲೆಪುರಿ ಅಂತಾಳೆ. ಕಡಲೆಪುರಿನೂ ಇದೇ ಥರ ಇರುತ್ತಲ್ವ, ಸೊ ಕಡಲೆಪುರಿ ಕೊಡಮ್ಮ ಅಂತ ಕೇಳ್ತಾಳೆ. <laughs> ನೋಡಿ, ಚೆನ್ನಾಗಿ ಹುರ್ಕೋತಾ ಇದ್ದೀನಿ ಅದನ್ನು. ಒಂಥರ ಫ್ಲೇವರ್ ಬರುತ್ತೆ ಅದು, ಒಂಥರ ಬೇರೆ ಥರನೇ ಫ್ಲೇವರ್ ಬರುತ್ತೆ ಹುರಿತಾ ಇದ್ದರೆ. ಸೊ ತುಪ್ಪ ಆ್ಯಡ್ ಮಾಡ್ಕೊಳ್ಳೋದ್ರೆ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ತುಪ್ಪ ಆ್ಯಡ್ ಮಾಡ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ನನ್ನ ಫ್ರೆಂಡ್ ಅಶ್ವಿನಿ ಅಂತನ, ಸೊ ಅವಳು ಸಜೆಸ್ಟ್ ಮಾಡ್ತಾಯಿದ್ಲು, ಇದನ್ನು ತೊಗೊಂಬಂದು ಕೊಡು, ಯಾವಾಗಾದರೂ ಎದ್ದು ಮಕ್ಕಳು ಮಲ್ಕೊಂಡಿರ್ತಾರಲ್ವ, ಸೊ ಎದ್ದ ಮೇಲೆ ಅವ್ರಿಗೆ ಹಸಿವಾಗುತ್ತೆ, ಸೊ ಆ ಟೈಮಲ್ಲಿ ಕೂಡ ನೀನು ಕೊಡ್ಬೋದು, ತೊಗೊಂಬಂದು ಕೊಡು, ಬುದ್ಧಿ ಚುರುಕಾಗುತ್ತೆ ಮಕ್ಕಳಿಗೆ ಅಂತನ. ಸೊ ಹಾಗೆ ನನ್ನ ತಂಗಿ ಕೂಡ ಮಾಡ್ತಾಯಿದ್ಲು. ಸೊ ಇವರು ಅಶ್ವಿನಿ ಬಂದು ಖಾರ ಮಾಡ್ತಾಳೆ, ಖಾರ ಮಖಾನ ಮಾಡ್ತಾಳೆ. ನನ್ನ ತಂಗಿ ಬಂದು ಸ್ವೀಟ್ ಮಾಡ್ತಾಳೆ. ಸೊ ಸ್ವೀಟ್ ಮಾಡೋಣ ಫಸ್ಟು, ನೆಕ್ಸ್ಟ್ ವೀಕ್ ಬೇಕಾದರೆ ಖಾರ ಹಾಕ್ಬಿಟ್ಟು ಮಾಡೋಣ ಅಂತನ ಇವತ್ತು ಸ್ವೀಟಲ್ಲಿ ಮಾಡ್ತಾಯಿದ್ದೀನಿ, ಬೆಲ್ಲ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನೋಡೋಣ ಯಾವ ಥರ ತಿಂತಾರೆ ನನ್ನ ಮಕ್ಕಳು ಅಂತನ. ದೊಡ್ಡೋಳು ತಿನ್ನಲ್ಲ, ಅದಕ್ಕೆ ದೊಡ್ಡೋಳಿಗೋಸ್ಕರನೇ ಬೆಲ್ಲ ಹಾಕಿ ಮಾಡ್ತಾ ಇರೋದು. ಚಿಕ್ಕವಳು ತಿಂತಾಳೆ. ಸೊ ಇದು ರೆಡಿ ಆಗಿದೆ ನೋಡಿ, ಆಲ್ಮೋಸ್ಟ್ ರೆಡಿ ಆಗಿದೆ. ಇದನ್ನು ಒಂದು ಪಾತ್ರೆಗೆ ಎತ್ತಿಟ್ಕೋಬೇಕು ಇವಾಗ. ಸೊ ಇವಾಗ ಇದು ರೆಡಿಯಾಗಿದೆ ಅಲ್ವಾ, ಬೆಲ್ಲ ಪಾಕ ತಗೋಬೇಕು ಇವಾಗ. ಸೊ ನೋಡಿ, ನಾನು ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಸೊ ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ, 2 ಸ್ಪೂನ್ ಹಾಕ್ಕೊಂಡ್ರು ಏನೂ ಇಲ್ಲ. ನೀವೇನಾದರೂ ವೆಯ್ಟ್ ಲಾಸ್ ಮಾಡ್ತಿದ್ದೀನಿ ಅಂದರೆ ಮಾತ್ರ ತುಪ್ಪ ಕಡಿಮೆ ಹಾಕ್ಕೊಳ್ಳಿ. ವೆಯ್ಟ್ ಲಾಸ್ ಏನಿಲ್ಲ, ಕ್ಯಾಲ್ಸಿಯಮ್ಗೋಸ್ಕರ ಮಾಡ್ತಿರೋದು ಅಂದರೆ 2 ಸ್ಪೂನ್ ಹಾಕ್ಕೊಳ್ಳಿ ತುಪ್ಪ. ನೋಡಿ, ನಾನು ಬ್ರೌನ್ ಬೆಲ್ಲ ತೊಗೋತಾ ಇದ್ದೀನಿ. ಬೆಲ್ಲ ಇದು ಒಂದು ಸ್ಪೂನ್ ದೊಡ್ಡ ಸ್ಪೂನಲ್ಲಿ ತೊಗೋತಾ ಇದ್ದೀನಿ. ಸೊ ನಾನು ಇದು ಪುಡಿ ಬೆಲ್ಲನೇ ಯೂಸ್ ಮಾಡೋದು, ಬ್ರೌನ್ ಬೆಲ್ಲ ಕ್ಯಾಲ್ಸಿಯಮ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಈ ಬೆಲ್ಲನೇ ಯೂಸ್ ಮಾಡೋದು. ನೋಡಿ, ಅದ್ರ ಜೊತೆಗೆ ಅರ್ಧ ಲೋಟ ಬೆಲ್ಲ ನೀರು ಹಾಕೋತಾ ಇದ್ದೀನಿ. ಬೆಲ್ಲ ಜೊತೆಗೆ ಅರ್ಧ ಲೋಟ ನೀರು ಹಾಕೋತಿದ್ದೀನಿ. ಸೊ ಇದು ಸ್ವಲ್ಪ ಚೆನ್ನಾಗಿ ಒಂದು 5 ಮಿನಿಟ್ಸ್ ಆದರೂ ಬೆಲ್ಲ ಚೆನ್ನಾಗಿ ಇದಾಗಬೇಕು. ಸೊ ನೋಡಿ, ಆಗ್ತಾಯಿದೆ. ಸ್ವಲ್ಪ ಬೆಲ್ಲ ಹಾಕಿದ್ರೆ ನೋಡಿ ಯಾವ ಥರ ಇದು ಬೊಬ್ಬೆ ಬಂದಂಗೆ ಬರುತ್ತೆ. ಸೊ ಒಂದು 5 ನಿಮಿಷನಾದರೂ ಚೆನ್ನಾಗಿ ಬೆಲ್ಲದ ಸ್ಮೆಲ್ ಬರುತ್ತಲ್ವ, ಪಾಕ ಥರನ. ಅಂದರೆ ಜಾಸ್ತಿ ಪಾಕ ತೆಗಿಬಾರ್ದು, ಒಬ್ಬೊಬ್ರು ಜಾಸ್ತಿ ಪಾಕ ತೆಗೆದು ಕೂಡ ಮಾಡ್ತಾರೆ. ಸೊ ನಾನು ಜಾಸ್ತಿ ಏನು ಪಾಕ ತೆಗಿಯಲ್ಲ, ಜಸ್ಟ್ ಒಂದು ಬೆಲ್ಲದ ಫ್ಲೇವರು ಒಂದು ಸ್ವೀಟ್ ಬರಲಿ ಅಂತನ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊತೀನಿ ಬೆಲ್ಲನ. ಸೊ ಇದಕ್ಕೆ ಇದನ್ನು ಕೂಡ ಹಾಕ್ಕೋಬೋದು, ಏಲಕ್ಕಿ ಪೌಡ್ರ್ ಬರುತ್ತಲ್ವ, ಅದು ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ, ಅದನ್ನು ಹಾಕ್ಕೋಬೋದು. ಮತ್ತು ಬಿಳಿ ಎಳ್ಳಿರುತ್ತಲ್ವ, ಬಿಳಿ ಎಳ್ಳು ಕೂಡ ಹಾಕ್ಕೋಬೋದು. ಸೊ ನಮ್ಮ ಮನೇಲಿ ಬಿಳಿ ಎಳ್ಳು ಇರಲಿಲ್ಲ, ಮತ್ತು ಇದೂ ಇರಲಿಲ್ಲ, ಅಂದರೆ ಪೌಡ್ರ್ ಇರಲಿಲ್ಲ. ಈಗ ಸದ್ಯಕ್ಕೆ ಪೌಡ್ರ್ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಅವೆರಡನ್ನೂ ಸ್ಕಿಪ್ ಮಾಡಿಬಿಟ್ಟು ಜಸ್ಟ್ ಇದರಲ್ಲೇ ಮಾಡ್ತಾಯಿದ್ದೀನಿ. ಬೆಲ್ಲ ಮತ್ತು ತುಪ್ಪ ನೀರು ಹಾಕ್ಬಿಟ್ಟೆ ಕೂಡ ಮಾಡ್ತಾಯಿದ್ದೀನಿ. ನೋಡಿ, ಆಲ್ಮೋಸ್ಟ್ ಆಗ್ತಾ ಬರ್ತಾ ಇದೆ. ಒಂದು 5 ನಿಮಿಷ ಬೇಯಿಸಿದರೆ ಸಾಕು. ಮಕ್ಳುಗಳಿಗೆ ಆರ್ಗ್ಯಾನಿಕ್ ಬೆಲ್ಲ ಕೊಡೋದು ಒಳ್ಳೆಯದು. ಸೊ ಆರ್ಗ್ಯಾನಿಕ್ ಬೆಲ್ಲ ಕೊಡೋದ್ರಿಂದ ಸ್ವಲ್ಪ ಕ್ಯಾಲ್ಸಿಯಂ ಸಿಗುತ್ತೆ ಅವ್ರಿಗೆ. ನೋಡಿ, ಆಲ್ಮೋಸ್ಟ್ ಆಗ್ತಾ ಬರ್ತಾ ಇದೆ ಪಾಕ. ಸೊ ಯಾರೆಲ್ಲ ಟ್ರೈ ಮಾಡಿಲ್ಲ ಅಂದರೆ ಪ್ಲೀಸ್ ಟ್ರೈ ಮಾಡಿ, ಮಕ್ಳುಗಳಿಗೆ ತುಂಬ ಒಳ್ಳೆಯದಲ್ವ. ಸೊ ಟ್ರೈ ಮಾಡಿ ದಿನಕ್ಕೆ 2-3 ಆ ಥರ ಕೊಡಿ ಮಕ್ಕಳಿಗೆ. 2-3 ಇಲ್ಲಾಂದರೆ ಒಂದು 5-6 ಇದಾದ್ರೂ ಕೊಡಿ, ಓಕೆನಾ. ಸೊ ನೋಡಿ, ಆ ಪಾಕದೊಳಗಡೆ ನಾನು ರೋಸ್ಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಅದರೊಳಗಡೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ.
ಮಿಕ್ಸ್ ಮಾಡ್ತಿದ್ರೆ ಓಡೋಗ್ತಾ ಇದೆ ಅದು. <laughs> ಸೊ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಒಂದು 5 ನಿಮಿಷ. ಪಾಕದಿದೆಲ್ಲ ಅಂಟ್ಕೊಳ್ಳುತ್ತಲ್ವ. ಮತ್ತು ಏನಾದರೂ ಅಕಸ್ಮಾತು ಪಾಕ ಕರೆಕ್ಟಾಗಿ ನೀರಿನ ಅಂಶ ಏನಾದರೂ ಇತ್ತು ಅಂದರೆ ಅದು ಕೂಡ ಇದಾಗುತ್ತೆ. ಒಂದು 5 ನಿಮಿಷ ಇದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊತಾ ಇದ್ದರೆ. ಸೊ ಆಗಿದೆ, ಆಲ್ಮೋಸ್ಟ್ ರೆಡಿ ಆಯಿತು. ಇನ್ನೇನಿಲ್ಲ, ಒಂದು 2 ನಿಮಿಷ ಬೇಯಿಸ್ಬಿಟ್ಟು ಎತ್ತಿಟ್ಟರೆ ಅದು ತಣ್ಣ ಆಗುತ್ತಲ್ವ. ತಣ್ಣಗಾದ್ಮೇಲೆ ಒಂದು ಬಾಕ್ಸಿಗೆ ಎತ್ತಿಟ್ಟು ಡೈಲಿ ಒಂದು 4-5 ಈ ಥರ ಕೊಡ್ಬೋದು. ನೋಡಿ, ರೆಡಿ ಆಯಿತು. ಸೊ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಚಿಕ್ಕ ಮಕ್ಕಳಲ್ಲಿ ಇರಬೇಕಾದ್ರೆ ಪುರಿ ಉಂಡೆ ಮಾಡ್ತಾಯಿದ್ವಿ ತಾನೆ. ಪುರಿ ಉಂಡೆ ಎಲ್ಲ ನಾವು ಹಂಗೆ ಈ ಥರನೇ ಮಾಡಿಕೊಂಡು ತಿಂತಾಯಿದ್ವಿ. ಸೊ ಇದು ಕೂಡ ಅದೇ ಥರನೇ ಇರುತ್ತೆ. ಸೊ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ನಾನಂತೂ ವೆಯ್ಟ್ ಲಾಸ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ <laughs> ನಾನು ಸ್ವಲ್ಪ ತಿನ್ಬೇಕು ಅಂದ್ಕೊಂಡಿದ್ದೀನಿ ಮಕ್ಕಳ ಜೊತೆ. ನೋಡೋಣ ಎಷ್ಟು ವೆಯ್ಟ್ ಲಾಸ್ ಆಗುತ್ತೆ ಅಂತ. ನಾನು ನೆಕ್ಸ್ಟ್ ಏನಾದರೂ ವೆಯ್ಟ್ ಲಾಸ್ ಆಯಿತು ಅಂದರೆ ಸೊ ನಾನು ನಿಮಗೆ ಒಂದು ವೀಡಿಯೋ ಮಾಡಿ ಹೇಳ್ತೀನಿ ರಿಸಲ್ಟ್, ಓಕೆನಾ? ಸೊ ಯಾರೆಲ್ಲ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಮತ್ತು ಯಾರೆಲ್ಲ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕು ಶೇರು ಕಮೆಂಟ್ ಹಾಕೋದನ್ನು ಮರೆಯೋಕ್ಕೆ ಹೋಗಬೇಡಿ. ಸೊ ಹಾಗೆ ನನ್ನ ಮಗಳಿಗೆ ಕೊಡೋಣ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ನನ್ನ ಮಗಳು ಹೇಳ್ತಿದ್ದೆ, ಅಮ್ಮ ಚೂಪರಮ್ಮ ಅಂತಾಳೆ. <laughs> ಸೊ ಇವಳು ನನಗೂ ಕೊಡಮ್ಮ ಅಂತ ಬರ್ತಾ ಇದ್ದಾಳೆ. ಸೂಪರ್ ಅಂತ ಹೇಳ್ತಿದ್ದಾಳೆ ನನ್ನ ಮಗಳು. ಸೊ ಈ ವಿಡಿಯೋನ ಎಂಡ್ ತನಕ ನೋಡಿದ್ದಕ್ಕೆ thank you, ಹಾಗೆ ಧನ್ಯವಾದಗಳು. ಹೀಗೆ ನೋಡ್ತಾ ಇರಿ ವಿಡಿಯೋನ ಅಂತ ಹೇಳ್ತಾನೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye, take care.